ಹಾಂ ರೀ ಸೇಡ್ಜಿ. ಹಾಂ, ಸಕ್ರೆ ಒಂದು ಇಪ್ಪತ್ತು ಕಟ್ ಬರ್ಕೋರಿ. ಏಯ್, ಏನು ಮಾಡತ್ತಿ ಇಲ್ಲಿ ಒಳಗ?
ಅಯ್ಯ, ಅದೇ ನೋಡಾತೀನಿ, ಹೇಳ್ರಿ ಏನಾಯ್ತ?
ಆ, ಮಾಲ್ ಏನೇನಾಗ್ಯದ ಪಟ ಪಟ ಹೇಳು.
ಹ್ಮ್ ಸಕ್ರೆ ಎಷ್ಟ್ ಹೇಳಿರಿ?
ಇಪ್ಪತ್ತು ಕಟ್ಟ.
ಆ ಚುರ್ಮುರಿ ಇಪ್ಪತ್ ಕಟ್ಟ.
ಹಾಂ, ಚುರುಮುರಿ ಇಪ್ಪತ್ತು ರೀ.
ಸಾಬೂನ್ ರೀ ಒಂದ್ ಐವತ್ತರ ರೀ.
ತಡ್ ತಡ್, ಏನು?
ಸಾಬೂನ್, ಮೈಗ್ ಹಚ್ಚ ಸಾಬೂನ್ ಐವತ್ತ.
ಹಾಂ, ಮೈಗೆ ಹಚ್ಚಿ ತಿಕ್ಕ ಸಾಬೂನ್ ರೀ.
ಹ್ಮ್
ಐವತ್ತು ರೀ. ಹಾಂ, ಐವತ್ತು ಬಾಕ್ಸ.
ಶೇಂಗಾದ ಕಟ ಐದು.
ಹಾಂ, ಶೇಂಗಾದ ಕಟ್ಟ ಐದು ರೀ. ಹಾಂ, ಬರ್ಕೋರಿ ಬರ್ಕೋರಿ. ಹಾಂ ರೀ. ಹಾಂ, ಮುಂದೆ.
ಹಲ್ ತಿಕ್ಕೊಳ್ಳೋದು ಪೇಸ್ಟ್.
ಹ್ಞೂ, ಹಾಲು ತಿಕ್ಕಿರಿಲ್ಲತ್ರಿ. ಹಲೋ ರೀ.
ಪೇಸ್ಟ್ ಒಂದ್ ನಾಲ್ಕು ಡಜನ್ ಹೇಳ್ರಿ.
ಪೇಸ್ಟಾ?
ಸಣ್ಣ ಸಣ್ಣ.
ಹಾಂ, ಹಾಲು ತಿಕ್ಕ ಪೇಸ್ಟ್ ರೀ.
ಹ್ಮ್
ಹಾಂ, ನಾಲ್ಕು ಡಜನ್ ರೀ.
ಆಮೇಲೆ ತಲೆಗ್ ಹಚ್ಚಿ ಒರ್ಸುವು.
ಹಾಂ, ತೆಲಿಗೆ ಹಚ್ಚಿ ವರ್ಷ ಹೋತ್ರಿ.
ಶಾಂಪೂ ರೀ.
ಹಾಂ ಹಾಂ, ಶಾಂಪು ಶಾಂಪು ರೀ. ಹಾಂ, ಒಂದು ಬಾಕ್ಸ್ ಹಾಕ್ರಿ ಕ್ಲಿನಿಕ್ ಪ್ಲಸ್. ಹಾಂ, ಕಾರ್ತಿಕ್ ಒಂದು ಹಾಕ್ರಿ. ಹಾಂ ಸೆಡ್ಜಿ, ವಿಮಲ್ ಒಂದು ಐದು ಬರ್ಕೋರಿ.
ಹಾ, ನಿಮ್ಮಲ್ಲಿ ಮಾರುದಿಲ್ರಿ ನಾವು.
ಕಪ್ಪ ನಾನು ಎಲ್ಲೆಗ್ ಬೇಕಾಗ್ಯಾವ ಮಾರ್ಲತ್ತೇನು? ಹಾಂ, ಇಲ್ಲ ಇಲ್ಲ, ಈ ಕಡೆ ಈ ಕಡೆ. ಹಾಂ, ಬರ್ಕೋರಿ ಐದು. ಹಾಂ ರೀ. ಹಾಂ, ಮತ್ತು ನಮ್ಮ ಆಳ ಮನುಷ್ಯ ಬಲ್ರಿ, ಅದೊಂದು ಜರ ಬರ್ಕೊಂಡು ಹೇಳ್ತೀನಿ ನಿಮ್ಗೆ ಇನ್ನೊಂದು ಥೋಡೆ ಅದ. ಹಾಂ, ಹೇಳ್ತೀನಿ, ಜನರಲ್ ಐಟಮ್ ಹೇಳ್ತೀನಿ. ಆಯ್ತು ಆಯ್ತು. ಈಗ ಇನ್ನ ಬಂದಿಲ್ಲ ಇವ.
ಬರ್ತಾನ ತಡ್ರಿ.
ಹ್ಯಾಂಗ ಬರ್ತಾನ? ಟೈಮ್ ನೋಡಿಲ್ಲ, ಹತ್ತಾಗ್ಯದ. ಇವತ್ತು ಬೇಸ್ತಾರ ಸಂತಿ, ದುನಿಯಾದ ಗಿರಾಕ್ ಬರ್ತಾವ.
ಮತ್ತ ಅವನು ಸಂತಿ ಮಾಡಾಕ್ ಹೋಗಿರ್ತಾನ.
ಅವನ ಕಡೆಗೆ ಮಾತಾಡ್ನಿ.
ಹಾ,
ಹಾಂ ಹಾಂ ರೀ, ಆಯ್ತು ಆಯ್ತು ರೀ. ಹಾಂ, ಏನು ಬೇಕ್ರಿ? ಏನ್ರಿ?
ಶೇಂಗಾ ಶೇಂಗಾ ರೀ.
ಹೇಳ್ರಿ.
ಭಾಳ ಚಲೋ.
ನೋಡು, ಆ ಮನುಷ್ಯ ಇಟ್ಕೊಂಡ್ರು ತಪ್ಪಿದ್ದಲ್ಲ ನಮಗೆ ಗಿರಾಕ್ ಮಾಡೋದು.
ಇರ್ಲ, ಅಡ್ಜಸ್ಟ್ ಮಾಡ್ಕೊಳಬೇಕಲ್ಲ.
ತೋ, ಮತ್ತೇನ್ರಿ? ಆಯ್ತ್ರಿ. ಹಾಂ ಹಾಂ.
ಯಾವಾಗ ಕಳಿಸ್ತಾರತ್ರಿ? ಸಂತೆ ಎಲ್ಲ ಖಾಲಿ ಆಗ್ಯದ.
ಈಗೇನಿಲ್ಲ, ಗಾಡಿ ಕೊಟ್ಟು ಕಳಿಸ್ದೇವಲ್ಲ, ಒಂದ್ ತಾಸ್ನಾಗ ಮಾಲ್ ಬರ್ತದೆ. ಹಮಾಲ್ರಿಗೆ ಇಟ್ಟು ಹೇಳ್ಬೇಕು. ಇವ ಬಂದಿಲ್ಲ ನೋಡಿ, ನಾ ಟೈಮ್ ಆಯ್ತು.
ಅಲ್ಲ, ಬಂದ್ ಗಿರಾಕಿಗಳಿಗೆ ಖಾಲಿ ಆಗ್ಯದ ಅನ್ಬಾರ್ದ ಅದಕ್ಕ.
ಇಲ್ಲ ಇಲ್ಲ, ಬರ್ತಂತ ಬರ್ತದ.
ಹ್ಮ್ ಹುಡುಗ ಯಾಕೋ ಬರವಲ್ಲ.
ಇವತ್ತು ಕಂಡಪಟ್ಟಿ ಲೇಟ್ ಆಗ್ಯದ. ಮಾಲಕ್ ಒಂದ್ ಏನತಾನು ಸಂತಿ ಒಂದಿತ್ತು ಊರಾಗ ಹಾಳಾದ್ರ ಇವತ್ತು ಬೈತಾನಪ್ಪ ಮಾಲಕ. ನೋಡ. ನಮಸ್ಕಾರ ರೀ ಮಾಲಕರ.
ಬೆಂಕಿ ನಮಸ್ಕಾರ. ಯಾರಿಗ ಬರುದು ತಿಳಿಯಂಗಿಲ್ಲ ನಿನಗ?
ಯಾ ಹೇಳಿಗೆ ಅಂದ್ರೆ ಏನತ್ತಾರ್ರಿ, ಸಂತೆ ಆದ್ರಿ ಊರಾಗ ಲೇಟ್ ಆಗದೆ.
ಹೋಲ್ ಬಿಡ್ರಿ, ಅವನು ಸಂತಿ ಎಲ್ಲಾ ಮುಗಿಸ್ಕೊಂಡ್ ಬರ್ಬೇಕಿಲ್ಲ.
ಹೇಳ್ರಿ ಮಾಲಕ್ತಿ, ನೀವ್ರಿ ಹೇಳ್ರಿ.
ಅಲ್ಲೋ, ಇಟ್ ತಡ ಮಾಡಿದ್ರೆ ಹೆಂಗ? ಇವತ್ತು ಬೇಸರ್ ಸಂತಿ, ದುನಿಯಾದ ಗಿರಾಕಿ ಇರ್ತಾವ, ಮಾಲ್ ಕಟ್ಟವ್ ಇರ್ತಾವ. ನೀ ಯಾರು ಹೇಳು?
ಅವ ಏನೇನ್ ಕಟ್ಬೇಕ್ ಮಾಲ ಎಲ್ಲಾ ಕಟ್ಟಿಟ್ಟೀನ್ರಿ, ನೀವ್ ಯಾಕೆ ಟೆನ್ಷನ್ ಮಾಡ್ಕೊಳತ್ತೀರಿ?
ನೀ ಅವನ್ ಪರವಾಗಿ ಮಾತಾಡ್ತಿಯಲ್ಲ ಯಾಕ?
ಅಯ್ಯ, ಮತ್ ಹುಡುಗ ಐತೆ ಅದು, ಹೋಗ್ ಸಂತಿ ಪ್ಯಾಟಿ ಮಾಡೋದ್ ಬೇಡ.
ಓ ಮಾಲಕರ, ಈಗ ಹ್ಯಾಂಗ್ ಮಾಡ್ತೀರಿ?
ಇಂದಾಯ್ತ.
ಈಗ ಬಾ ಅಂದ್ರ ಬರ್ತೀರಿ ಅಂಗಡ್ಯಾಗ, ವಲ್ಲ ಅಂದ್ರ ಹೋತೀನ್ರಿ ನಾ ಹೊಳ್ಳಿ.
ಹಾ ನೋಡು, ಹಾ ಬಾ, ಇರಲಕ್ ಬಾ, ಇವು ಕಟ್ಟು ಬಾ.
ಹಾ ಮತ್ತ ಸಂತೆ ಅದ ಇವತ್ತು ಲೇಟ್ ಆಗದ ನಡ್ಯದ ರೀ.
ಆ ಶೆಡ್ಡಿ ಫೋನ್ ಹಚ್ಚದ, ಮಾಲ್ ಏನೇನ್ ಹತ್ತದ ನೋಡು ಪಟ ಪಟ.
ಮಾಲ್ ಹೇಳ್ತಲ್ರಿ, ಹೇಳ್ತಲ್ರಿ ಮಾಲ.
ಹಾ, ಜನರಲ್ ಐಟಮ್ ನೋಡು. ಹಾ, ಈಗ ಉಳಿದಿ ಎಲ್ಲ ಸಕ್ಕರೆ ಪಿಕ್ರೆ ಎಲ್ಲ ಬರ್ತೀನಿ ಹೇಳ ಮಾಡಾಕ್ತಿ.
ಹಾ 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 ರೀ.
ಈಗ ಜನರಲ್ ಐಟಮ್ ಹೇಳು.
ಮಾಲಕ್ತವ್ರ ಏನ್ ಹೇಳ್ತಾರ್ರಿ ಮಾಲ್ ಆಗದ್ದು ನನಗ್ ಗೊತ್ತಿರ್ತದ್ರಿ, ಏನೇನ್ ಆಗ್ಯದ ಏನೇನ್ ಇಲ್ಲ ಅನ್ನೋದು.
ಅದಕ್ಕೆ ನಿನಗಿಟ್ಟು ಸಲ ಮಾಡ್ಯೋದು. ಮಾಲ್ ಏನೇನಾಗ್ಯದ ನೋಡು, ನೋಡ್ಕೊಂಡು ಹೇಳ, ನಾನು ಬರಿಬೇಕು ಪಟ ಪಟ.
ಹಾ ಸೆಡ್ಜಿಗ್ ಫೋನ್ ಹಚ್ಚಿರಿ ನೀವು, ಹೇಳ್ತೀನಿ ನಾ ಎಲ್ಲ.
ಹಾ ಆಯ್ತು.
ಹಚ್ರಿ ಹಚ್ರಿ ಫೋನ್ ಹಚ್ರಿ, ಸೆಡ್ಜಿಗ್ ಫೋನ್ ಹಚ್ರಿ ನೀವು.
ತಿರುಪತಿ ಬಂದ ನೋಡು. ಹಾ ಸರಿದೇವ್ರ, ಜನರಲ್ ಐಟಮ್ ರೀ. ಹಾ ಹಾ, ಬರ್ದು ವಾಟ್ಸಪ್ ಮಾಡ್ರಿ. ಹಾ ಆಯ್ತು. ಹಾ ಹಾ, ಏಯ್ ಮಾಲಕ್ತಿಗೆ ಬರ್ಕೋತಾಳ, ನೀ ಹೇಳು. ಏನು ಈಗ ಸಂತಿ ಗಿರಾಕಿ ಬರೋವು, ಮಾಲ್ ಕಟ್ಟಿಡು, ಅರ್ಧ ತಾಸು ಬಿಟ್ಟು ವಾಟ್ಸಪ್ ಮಾಡೋಣ ಅವ್ರಿಗೆ.
ಹಾ ಮಾಲಕ್ತಿವ್ರ ಬರ್ಕೊಳ್ಳೋರ್ರಿ.
ಹಾ
ಮಾಲಕ್ತಿವ್ರ ಬರ್ಕೊಂಡ್ರ ನಾ ಏನ್ ಹರ್ಕೊಲೇನ್ರಿ?
ನೀ ಹರ್ಕೋರೆ ಏನಾರ ಮಾಡ್ಕೋ, ಮೊದಲ ಅದು ಇದು ಮಾಲ್ ಕಟ್ಟಿಡು, ಸಂತಿ ಗಿರಾಕಿ ಬರ್ತಾವ.
ಏನ್ರಿ ಮಾಲ್ ಆಗದ್ ನಮ್ಗ್ ಗೊತ್ತಿರ್ತದ, ಏನ್ ಮಾಲಕ್ತಿಗ್ ಗೊತ್ತಿರ್ತದ?
ಆ ಶಾಂಪು ಕೊಡ್ರಿ, ಜಳಕ ಮಾಡಿ ಊರಿಗೆ ಹೋದ.
ಐ ಬಾಯ್ಲಿ ಶಾಂಪು ಏನ್ ಮಾಡ್ದೆ ನೀನ? ಒಂದ್ ಹತ್ತು ರೂಪಾಯಿ ಸಾಬಾನ್ ಪುಡಿ ಒಯ್ ಬರ್ತಾ ಪೋರ್ಗ್ ಹೇಳ್ತದ ಅಲ್ಲ.
ಏ ಅವ್ರ ಏಟ್ ಹೇಳ್ತಾರ ಅಟ್ ಕೊಡು, ಶಾಂಪೂ ಬೇಡ ಸಾಬೂನ್ ತಗೋ, ಅದೆಲ್ಲ ಯಾಕೆ ಮಾತಾಡ್ತಾವ ಹುಚ್ಚಿನಿ? ಅವ್ರ ಏನ್ ಬೇಡ್ತಾರ ಅದ್ ಕೊಡು.
ಹೌ ಮಾಲಕರ, ನಿಮ್ಗೇನ್ ತಿಳಿತದ್ರಿ? ಸಾಬಾನ್ ಪುಡಿನೂ ಆದಾನ ಅದ ನಮ್ ಬಲಿ ಗೊತ್ತಾಗ್ಬೇಕಿಲ್ರಿ ಅವ್ರಿಗೆ?
ಗೊತ್ತಾದ್ರೇನ್ ಅವ್ರಿಗೆ ಏನ್ ಬೋರ್ಡ್ ಹಚ್ಕೊಂಡ್ ತಿರ್ಗಾಡವಿದೆ
ಹೇಳ್ಬೇಕ್ರಿ ಹಂಗೆ.
ಏನೇನ ಹುಚ್ಚಿ ಕೊಡು, ಏನ್ ಬೇಡ್ತಾರ ಅವ್ರು?
ಶಾಂಪು ಕೊಡು, ಶಾಂಪು ಶಾಂಪು ಕೊಡು.
ಎಷ್ಟ್ ಆತು?
ಹಾಂ, ಕೊಡ್ರಿ ಜಲ್ದಿ.
ಹಾ ಇದು ಬಿಲ್ ತೋರಿ ಇದು. ಹಾ ತೋರಿ ಇದು ಕೊಡ್ರಿ.
ಮಾಲಕ ಅಂತವ ನೀವೇ ಅಂತವನು ಮಾರ್ಯ.
ಹೋಗ್ ಹೋಗು, ಅಂಗಡಿ ಬಾಳ ಫೋನ್ ಇಲ್ಲಿ ನಿಮ್ಗ.
ಏನೈತಲ್ಲಕ್ಕೆ ಏನದ? ಆತ ಶಾಂಪುದ್ ಗಿರಾಕ್ ಬಂದ ಸಾಬೂನ್ ಪುಡಿ ಕೊಡ್ತಾನ ಮಗ ಇವ.
ಅದು ಸಣ್ಣ ಹುಡುಗರಿಗೂ ತಿಳಿ ಮಾತದ, ನಿಮಗ್ ತಿಳಿಯಂಗಿಲ್ಲ ಅಂದ್ರ ಏನ್ ನಿಂತ್ ಬಡ್ಕೊಳ ನಾನ?
ಹೆಂಗ? ಯಾಕ?
ಶಾಂಪೂ ಎಷ್ಟು? ಶಾಂಪೂ ಬಕೆಟ, ಅದೇ ಸಾಬೂನ್ ಪುಡಿ, ಮತ್ತ ಯಾರಿಗ್ ಲಾಭ ಮಾಡತಾನವ?
ಒಂದ್ ರೂಪಾಯಿಗೆ ಒಂದು, ಹತ್ತು ರೂಪಾಯಿ. ಹಾ, ನನಗ್ ತಿಳಿಲಿಲ್ಲ ನೋಡು.
ಮಾಲಾಕ್ತೇವ್ರಿ, ನೀವಾರ ಹೇಳ್ರಿ ತಿಳಿಸಿ ಅವ್ರಿಗೆ.
ಗಿಣ್ಣದ ಹಾಲ್ ಗಿಲ್ ಕುಡ್ದೇನ ಸಣ್ಣವಿದ್ದಾಗ?
ಹಾ ಆ ಕುಂದ್ರಿ ಸೊಮ್ ಖರ್ಚಿ ಮ್ಯಾಗ ಸೊಮ್ ಬರ್ಯಾದ ಇಟ್ಟೆ ಕೆಲಸ ನಿಮ್ದು.
ಅದೇ ಏನ್ ಫಾಲ್ಟ್ ಆಗ್ಯದ. ಆಯ್ತು, ಮಾಡ್ರಿ ಮಾಡ್ರಿ, ಏನೇನ್ ಮಾಡ್ತೀರಿ ಮಾಡ್ರಿ.
ಹಾ, ನಾವೆಲ್ಲ ನೋಡ್ಕೋತೇವ್ ಗಿರಾಕಿ. ಹಾ,
ತಮ್ಮ ಒಂದ್ ತತ್ತಿ ಕೊಡು.
ಒಂದು ಹಾ
ಹಾ, ಒಂದ್ ತತ್ತಿ ಕೊಡು.
ತಟ್ಟಿ ಕೊಡು.
ಚಲೋ ಅದ ನೋಡತ್ತ ತತ್ತಿ
ಏ ತತ್ತಿ ಚಲೋ ಅವ್ರಿ.
ನೋಡತ್ತ.
ತತ್ತಿ ನೋಡ್ಬೇಕು ಮಾಡಿದೆ ಅನ್ನಿ
ನೋಡ್ಬೇಕಂದ್ರ
ಮಾಲಕರ, ತೋರಿಸ್ತೀನ್ರಿ ತತ್ತಿ ಅವ್ರಿಗೆ.
ಹ್ಮ್ ಹಾ, ತೋರ್ಸ್ ತೋರ್ಸ್.
ಬಾ ನೀ ಇಲ್ಲಿ ನೋಡಾಕತ್ತಿ ಎಂತ ತತ್ತಿ ಹೆಸರು ಇಡ್ತೀವ ನೀನ. ಬಾ ಇಲ್ಲಿ, ಬಾ ಇಲ್ಲಿ, ಬಾ ತೋರಿಸ್ತೀನಿ ನಿನಗ ತತ್ತಿ.
ಯಾ ಯಾ ಇಲ್ಲಿ ಏನ್ ಮಾಡೋದು
ಎಂತ ತತ್ತಿ ಹೆಸರು ಇಡ್ತಿ ನೋಡಿಲಿ, ನೋಡು ನೋಡು
ನೋಡದ. ಹಾ,
<laughs> No, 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 no.
ನೋಡ್ ತತ್ತಿ ಚಲೋ ಅದ, ಸುಮಾರು ಅದ.
ವಾ ಹೊಡ್ದಿ
ಎಂತ ತತ್ತಿ ಹೆಸರು ಇಡ್ತೀನಿ ಮತ್ ನೋಡಿ ನಿನ್ ಖಾತ್ರಿ ಆಗ್ಬೇಕಿಲ್ಲ. ನೋಡ್ದಿ ಏನೋ ಅಂತ ತೋರ್ಸ್ಲೇನು?
ನೋಡ್ದ. ನಾ ಒಂದು ಎಷ್ಟಕ್ಕಂತ ತತ್ತಿ?
ಹಾ, ತತ್ತಿ ಅವು ಎರಡು ರೂಪಾಯಿ ಒಂದಾವ
ಆ ನಮ್ಗೆ ಏಳು ರೂಪಾಯಿ ಅಂದ್ರೆ ಪಡ್ತಾರಿಲ್ಲಪ್ಪ, ಹೋತನ.
ಕೊಡ್ತಾರಿಲ್ಲ ಅಂದ್ರೆ ಹೋಗು. ತುಂಬ್ಯಾವ ನಿಮ್ಮಂತ ಗಿರಾಕಿ ನಮಗ, ತುಂಬ್ಯಾವ ಗಿರಾಕಿ ನಮಗ. ಹೋದ್ರ ಹೋಗಲ್ಲ ಯಾಕ.
ಹ್ಮ್, ತತ್ತಿ ರೊಕ್ಕತ
ತತ್ತಿ ತೋ ತೋಳಿಲ್ರಿ ಅವ್ರು.
ಮತ್ತ ತತ್ತಿ ಇಡು.
ತತ್ತಿ ಹೊಡೆದ್ರನ
ಏಯ್, ತತ್ತಿ ಹೆಂಗ್ ಹೊಡ್ದಿ?
ಮತ್ತ ಅವ್ನಿಗೆ ತೋರಿಸ್ದಲ್ರಿ, ಚಲೋ ಇಲ್ಲ ಗತ್ತಿದವ.
ಮತ್ ಚಲೋ ಇರ್ಲಿಲ್ಲ ಅಂದ್ರ ಒಡದ್ ತೋರ್ಸದೆ.
ಮತ್ ಖಾತ್ರಿ ಆಗ್ಬೇಕಿಲ್ರಿ ಅವ್ರಿಗೆ.
ಖಾತ್ರಿ ಆಗ್ಬೇಕಂದ್ರ ಹೆಂಗ ತತ್ತಿ ಒಡದ್ ತೋರಿಸ್ತಾರ ಯಾರೇ?
ಹಂಗೇರಿ ನಾವು.
ಏ ನೋಡಿಲಿ,
ಅಯ್ಯೋ ಸಾಕಾಯ್ತು ನನಗೆ. ಏನಾಯ್ತ್ರಿ?
ಈಗ ಒಂದ್ ತತ್ತಿ ಗಿರಿಯಾಗ ಬಂದಿತ್ತು.
ಹಾ
ತತ್ತಿ ಕುಟ್ರೆ ಕೊಟ್ ಕುಡಿಬೇಕಿಲ್ಲ ಅವನಿಗೆ.
ಹಾ,
ತತ್ತಿ ಒಡದ್ ತೋರ್ಸ್ಯಾನಂತ
ಮತ್ತ ಮಾಲಕ್ತವ್ರ ಅವ್ರ ಚಲೋ ಇಲ್ಲ ಅಂದ್ರಿ, ಅದಕ್ಕಲ್ಲಿ ಅವ್ರಿಗೆ ಒಡ ತೋರ್ಸ್ರ ನಾ.
ಕೈ ಜಾರ್ ಬಿದ್ದದನ?
ಏ ಇಲ್ರಿ, ಒಡ ತೋರ್ಸೇನ್ರಿ, ಚಲೋ ಇಲ್ಲ ಅಲ್ಲಗತ್ತಾರ್ರಿ ನಮ್ಮ ಮಾಲಿಗೆ.
ನೋಡ.
ಏ ಮತ್ತ ಅವ್ರು ನಮ್ಮ ಮಾಲಿಕ್ ಹೆಸರು ಇಟ್ರೆ ಮತ್ತ ಅವ ಅದನ್ನ ಪ್ರೂವ್ ಮಾಡ್ಬೇಕಲ್ರಿ.
ಹಾ ಹೇಳ್ರಿ ನೀವು ಅರೇ.
ಹ್ಮ್,
ಬರೋಬರಿ ಇಲ್ಲ ಅದು ಪ್ರೂವ್ ಮಾಡ್ಬೇಕದು.
ಹಾ
ಯಾನ್ ಅಂಗಡಿನೂ ಮುಂದಕ್ ಬಂತು, ನಾವು ಮುಂದಕ್ ಬಂದೇವು ನಿಮ್ ಜೋಡಿ.
ಈಗ ಅವ ನೋಡ್ಯಾನಿಲ್ಲ, ಆ ತತ್ತಿ ಬರೋಬ್ಬರಿ ಐತೈತ. ಈಗ ಕಂಟಿನ್ಯೂ ನಮ್ಮ ಅಂಗಡಿಗೆ ಬರ್ತಾನವ.
ಅಲ್ಲ, ಅವನಿಗೆ ಗ್ಯಾರಂಟಿ ಇದ್ದಿತ್ತಿಲ್ಲ ಅಂದ್ರ ತತ್ತಿ ತೋರ್ಸಲ್ಲ, ತತ್ತಿ ಮಾರ್ಬೇಕಿಲ್ಲ. ಏಳ್ ರೂಪಾಯಿ ಕೇಳಣ ಹೋಗ್ಬಿಟ್ಟಾನವ. ಈ ಮಗ ಹೊಡೆದ್ ಬಂದಾನ.
ಮಾಲಕ್ರ, ನಮ್ಮ ಅಂಗಡ್ಯಾನ ಮಾಲ್ ಖಾತ್ರಿ ಆಗ್ಬೇಕಿಲ್ರಿ ಅವ್ರಿಗೆ.
ಯಾ ಈ ಮಾಲ?
ಈ ಮಾಲ್ ಅಲ್ರಿ, ಇವ್ ಕಿರಾಣಿ ಮಾಲ್ ರೀ.
ಹಾ, ಹಿಂಗಾರ ಹೇಳು.
ಹಾ
ನೋಡ್ರಿ, ಅವ್ ಹೇಳುದೆಲ್ಲ ಖರೇನೆ ಐತಿ. ಅವ್ ಮಾಡೋದೆಲ್ಲ ನಮ್ ಒಳ್ಳೇದಕ್ಕೆ ಮಾಡ್ತಾನ. ನೀವು ನಂಬುದ್ ಕರೀರಿ, ಸಣ್ಣ ಸಣ್ಣಕ್ಕೆಲ್ಲ ಡೌಟ್ ಪಡೋದ ಏನಂತಿ ನಾನ.
ಹಾ, ಒಳ್ಳೇದಕ್ಕೆ ಮಾಡ್ಲಕತ್ತಾರ. ನಿಮ್ಮಿಬ್ಬರು ತಿಳಿತು ನನಗ.
ಆಯ್ತು, ನೀನ್ ಇಲ್ಲಿ ಕೂತಿದ್ ಸಾಕು, ನಡ್ರಿ, ನಾ ಕೂಡ್ತೀನಿ ಕಂಟ್ರೋಲ್.
ಹಾ
ನೋಡ್ರಿ ಅವಾಗ ಗಿರಾಕಿಗಳು ಹೆಂಗ್ ಬರ್ತಾವತ್ತ.
ಆಯ್ತಾಯ್ತು, ನೀವೇ ಮಾಡ್ರಿ, ಉಂಡ್ ಬರ್ತಾನ ಹೋಗಿ.
ಹಾ
ಹಾ ಹೋಗಿ ಊಟ ಮಾಡಿ ಬರ್ರಿ ನೀವು. ಗಿರಾಕಿ ಮಾಡೋದು ಫೋನ್ ಇಲ್ಲ ಒಂದು, ಸುಮ್ಮ ಇಲ್ಲಿ ಕುರ್ಚಿ ಮ್ಯಾಗ ಬಂದು ಕೂತ್ ಬಿಡೋದು ಬರ್ಕೋತ.
ಹೋಲ್ ಬಿಡು, ಅವಂದೇನ್ ಹಚ್ಚಿದಿ, ಅವ ಹಂಗ ಓದತಾನ. ನೀ ಕರೆಕ್ಟ್ ಕೆಲಸ ಮಾಡದ್ ಬಾ,
ಮಾಡ್ತೀನಿ ಮಾಲಕ್ತಿವ್ರ, ನೀವು ಪಕ್ಕ ತಾಕೀತ್ ಮಾಡ್ರಿ ಅವ್ರಿಗೆ.
ಎಲ್ಲ ಹೇಳ್ತೀನಿ ಹೇಳ ಅವನಿಗೆ.
ಇಲ್ಲಾಂದ್ರ ನಾ ಮತ್ತೆ ಬೇರೆ ಯಾವಾದ್ರ ಅಂಗಡಿ ನೋಡ್ತ ನೋಡ್ರಿ.
ಏ ಹಂಗ್ ಮಾಡ್ಗಿಡಿಯೋ, ನೀನೇ ಬರೋಬ್ಬರಿ ಮಾಡ್ತಿ ಕೆಲ್ಸ.
ಮತ್ತೇನ್ರಿ ಮಾತಿಗೊಮ್ಮೆ ಬೈಯದೆ ಮಾಡ್ತಾರ ಬರೇ ನಮ್ಗ.
ಅವಂದೇನ್ ಹಚ್ಚಿದಿ, ನನಗೆ ಬೈತಾನವ, ನಿನ್ ಬಿಡ್ತಾನ?
ಮತ್ತ ಪಿಗ್ಮಿ ಅದ್ ರೊಕ್ಕ ತುಂಬಲ್ಕತ್ತಾರ ಇಲ್ಲಿ ನೋಡ್ರಿ.
ಎಲ್ಲಾ ಮಾಡಾತಾರ.
ಹಾ ನೋಡ್ರಿ ಮತ್ತ.
ಎಲ್ಲದ ಒಂದ್ ಗಿರಾಕಿ ಬತ್ ನೋಡು.
ಹಾ ಬಂದ್ರಲ್ರಿ.
ಏನೋ ಅಂತ ಒಂದ್ ಕಿಲೋ ತೊಗರಿ ಬೇಳೆ ಕೊಡು.
ತೊಗರಿ ಬೇಳಿ ಯಾರು ಹೇಳ್ಯಾರ?
ನಮ್ಮವ್ವ ಹೇಳ್ಯಾಳ.
ಐ ಹುಚ್ಚ, ತೊಗರಿ ಬ್ಯಾಳಿ ಏನ್ ಮಾಡ್ತಿ? ಕಡ್ಲಿ ಬ್ಯಾಳಿ ಒಯ್. ಯಾಕಂದ್ರ ತೊಗರಿ ಬ್ಯಾಳಿಗ್ ಪಿತ್ತ ಆತಾವ ನೀನ.
ನಾ ಹೇಳಿದಿಟ್ ಮಾಡು, ಕೊಡು ಅದೇ ಒಂದ್ ಕಿಲೋ.
ಏ ನೀನ ತೊಗರಿ
ಇನ್ನೊಂದು ಬ್ಯಾರೆ ಕೊಡು, ಅದು ಒಂದ್ ಕಿಲೋ.
ಓಯ್ ಗಿರಾಕಿ ಕೇಳಾತ, ನೀ ಏನ್ ಹೇಳಾತಿದಿ?
ಅವ ತೊಗರಿ ಬ್ಯಾಳಿ ಹೇಳ್ಯಾನ್ರಿ, ಕಡ್ಲಿ ಬ್ಯಾಳಿನೂ ಮಾರಾಟ ಆಗ್ಬೇಕಿಲ್ರಿ.
ಯಾಕ ತೊಗರಿ ಬಾಳಿ ಮಾರಿದ್ರೆ ಏನಾಗ್ತದ?
ಅವು ಕಡ್ಲಿ ಬ್ಯಾಳಿ ಭಾಳ ದಿನ ಆಯ್ತು ಬಿದ್ದಾವ್ರಿ ಕಟ್ಗಳು.
ಹಂಗೆಂಗ್ ನಡೀತದೋ? ಅವ್ರಿಗೆ ತೊಗರಿ ಬಾಳೆ ಬೇಕಂದ್ರೆ ತೊಗರಿ ಬಾಳೆನೇ ತಗೋತಾರ ಅವ್ರು. ಕಡ್ಲಿ ಬಾಳೆ ತಗೊಂಡ್ರ ಹೋಗೇನು ಹೋಳಿಗೆ ಮಾಡ್ತಾರ?
ಅವನು ಹೋಗ್ಬೇಕಲ್ರಿ ಹಂಗೆ ಮಾಲಕ್ತಿವ್ರ. ತೊಗರಿ ಬ್ಯಾಳಿ ಕೊಡ್ತೀನಿ ಬಿಡ್ರಿ ನಂದೇನು. ಎಷ್ಟು ಒಂದ್ ಕಿಲೋ?
ಹ್ಞೂ, ಒಂದ್ ಕಿಲೋ ಕೊಡು.
ಹಾ ಏ ತೋರಪ್ಪ, ಇದು ಒಂದ್ ಕಿಲೋ ತೊಗರಿ ಬ್ಯಾಳಿ.
ಎಷ್ಟಾಯ್ತು?
ಏ ಇದು ತೋ ಮ್ಯಾಗ, ಇದು ಮತ್ತೆ ಬೇರೆ ಅದ.
ಏ ಅವ್ಯಾಕ ಎಕ್ಸ್ಟ್ರಾ ಕೊಟ್ಟಿ?
ಇವು ತೊಗರಿ ಬ್ಯಾಳಿ ಬೇಡ್ಯಾರ್ರಿ ಅವ್ರು.
ಹಾ
ಒಂದ್ ಮುಟ್ಟಿ ಕಡ್ಲಿ ಬ್ಯಾಳಿ ಕೊಡವ್ರಿ ನಾವು.
ಯಾಕ
ಪರಿಚಯ ಆಗಲ್ರಿ ನಮ್ಮಲ್ಲಿ ಮಾಲ್ ಕಡ್ಲಿ ಬ್ಯಾಳಿನೂ ಅದ ಅನ್ನೋದ್ ಗೊತ್ತಾಗ್ಬೇಕಲ್ರಿ.
ಅಂದ್ರೆ ನಾವು ಅದಕ್ಕೆ ರೊಕ್ಕ ಕೊಟ್ಟು ತಂದಿಲ್ಲ, ಸುಮ್ ಪುಕಾಟ್ಲೆ ತಂದೀವಿ.
ರೊಕ್ಕ ಕೊಡಲ್ಯಾಕ್ರಿ, ಪರಿಚಯ ಆತದಲ್ರಿ.
ಯವ್ವಾ, ನನ್ ಗಂಡ ಹೇಳಿದ್ದೆ ಬರೋಬ್ಬರಿ ಐತಿ. ನೀ ಏನ್ ಹಗರಿಲ್ಲ ಮನುಷ್ಯ.
ಬಂದವ್ರಿಗೆ ಒಂದೊಂದ್ ಮುಟ್ಟಿಗೆ ಕೊಡೋದೇ ಹಂಗೆ ಗೊತ್ತಾತದ್ರಿ ನಮ್ಮಲ್ಲಿ ಯಾವ್ದ್ ಯಾವ್ದ್ ಮಾಲ ಅದ ಯಾವ್ದ್ ಇಲ್ಲ ಅನ್ನೋದು. ಒಂದೊಂದ್
ಹಿಂಗೆ ಹೇಳಿ ಯಾರ್ದಾರ ತಲಿ ಬೋಳ್ಸೆಪ್ಪ ನೀ.
ಒಂದೊಂದ್ ಮುಟ್ಟಿಗೆ ಕೊಡೋದ್ರಿ ಹಂಗೆ.
ನೀ ಹೇಳ್ದಟ್ಟು ಮಾಡತ್ ಬಾ, ಎಲ್ಲಾ ಓವರ್ ಮಾಡ್ಲಿಕ್ ಹೋಗ್ಬೇಡ ನೀ.
ಆಯ್ತ್ ಹೇಳ್ರಿ ಮಾಲಕ್ತಿ, ನೀವು ಮಾಲಕರಿಗೂ ಒಂದ್ ಜರ ತಾಕೀತ್ ಮಾಡ್ರಿ, ಸುಮ್ ಸುಮ್ಕೆ ಬೈತಾರ್ರಿ ನನಗ.
ಆಯ್ತ, ಅವೆಲ್ಲ ಸಾಮಾನ ಹಂಗಿಟ್ ಹಿಂಗಿಟ್ ಬಿದ್ದಾವು, ಎಲ್ಲಾ ತೆಗ್ದಿದ್ದಾವ, ಚಂದಾಗಿ ಹೊಂದಿಸ್.
ಹಾ ತೆಗ್ದ್ ಇಡ್ತೀನಿ ತಗೋರಿ.
ಏ ಇಲ್ಲಿ ಗಿರಾಕಿ ಬಂದೈತಿ ನೋಡ್, ಬಾ ಇಲ್ಲಿ.
ಹಾ ಬಂದ್ರಿ ಮಾಲಕ್ ದೇವ್ರ. ಏನ್ ಬೇಕು ಅಣ್ಣ?
ಒಂದ್ ಕಿಲೋ ಉಮ್ಮಣ್ಣ ಪ್ಯಾಕೆಟ್ ಕೊಡೋಣ.
ಐ ಮಾಡಿ ಪ್ಯಾಕೆಟ್ ಏನ್ ಮಾಡ್ತಿ? ಹೊಲ ಎಣ್ಣೆ ಒಯ್ ಸುಮ್ಮ, ಮಕ್ಕಳು ಬರ್ತದವು.
ನಾ ಹೇಳ್ದಟ್ ಮಾಡೋಣ, ಪ್ಯಾಕೆಟೇ ಕೊಡು.
ಆಯ್ತು ಪ್ಯಾಕೆಟೇ ಒಯ್, ಮಕ್ಕಳು ಬರ್ತದ, ಹೊಲ ಎಣ್ಣೆ ಒಯ್ಯೋ ಅಣ್ಣ. ನಮ್ಗೇನ್ ಮಾಡು, ಪ್ಯಾಕೆಟ್ ಕೊಡ್ತ. ಸೋಪ ಮಾಲಕ್ ದೇವ್ರಿಗೆ ಬಿಲ್ ಇಟ್ಟು ಕೊಡು.
ಎಷ್ಟೈತ್ರಿ ಇದ್ರ ಬಿಲ್ಲ?
ನೂರ ಐವತ್ ರೀ, ಪ್ಯೂರ್ ಎಣ್ಣೆ ಅದ ಇದು.
ನೋಡೋಣ, ಚಲೋ ಅದಿಲ್ಲ ಎಣ್ಣೆ.
ಏ ಎಣ್ಣೆ ಚಲೋ ಅದ್ರಿ, ಏಕ ನಂಬರ್ ಎಣ್ಣೆ.
ಹ್ಮ್ ನೂರ ಐವತ್ತು ತೊಗೊಂಡ್ರ ತಗೊಲಕ್ ಹೋಣ, ಎಣ್ಣೆ ಚಲೋ ಅದಿಲ್ಲ ನೋಡು.
ಏ ನೀನ ಎಂತ ಎಣ್ಣೆಗೆ ಹೆಸರು ಇಡ್ತಿ? ಬಾ ನೀನು ತೋರಿಸ್ತ, ಬಾ ಇಲ್ಲಿ ಕೆಳಗ್ ತೋರಿಸ್ ಬಾ ನೀನು. ಎಂತ ಎಣ್ಣೆಗೆ ಹೆಸರು ಇಡ್ತಾರ? ಬಾ ತೋರ್ಸ್ ಬಾ ಇಲ್ಲಿ ಎಣ್ಣೆ.
ತೋರ್ಸ್.
ಯವ್ವಾ, ಏ ಏ ಏ ರೀ ಬರ್ರಿ ಇಲ್ಲಿ.
ನೋಡು ಎಣ್ಣೆ ಚಲೋ ಇಲ್ಲತಿ. ಎಂತ ಎಣ್ಣೆಗೆ ಹೆಸರು ಇಡ್ತೀರಿ ಅಂದ್ರೆ ಏನೋ ನಿಮ್ಮ ಟೈಮ್ ಬಂದ್ ಹೋಯ್ತಿರಿ, ಗೊತ್ತಾಗಲ್ಲ ನಿಮ್ಗ. ನಮ್ಮ ಎಣ್ಣೆಗೆ ಹೆಸರು ಇಡ್ತೀನಿ ನಾವ್ ತೋರ್ಸ್ಲೇನ್ ಹರಿದು ಮಾಲಕ್ ದೇವ್ರ ಹೇಳ್ರಿ ಅವನಿಗೆ,
ಯಪ್ಪ ಬ್ಯಾಡಪ್ಪ, ನೀ ಏನು ಹೊರ ತೋರಿಸ್ಬೇಡ, ಕೊಟ್ ಕಳ್ಸಾರಿ ಎಣ್ಣೆ.
ಹೇಳ್ರಿ.
ಏ ಬೇಡಪ್ಪ, ನೀನ್ ಎಣ್ಣೆ ಬೇಡ ಏನು ಬೇಡ ಬೇಡ, ನಾವು ಹೋಗ್ತೇವೆ.
ನಮ್ಮ ಮಾಲಿಗೆ ಹೆಸರು ಇಡ್ತೀರಿ
ಏ ನೀನು
ಮತ್ ಗೊತ್ತಾಗ್ಬೇಕಿಲ್ರಿ ಅವ್ರಿಗೆ.
ಏ ನೀನು ತಿಳಿತದ ಇಲ್ಲ? ಹಿಂಗ್ ಮಾಡಿದ್ರ ನಾವ್ ಯಾವಾಗ ಉದ್ದಾರ ಆಗುದು, ಯಾವಾಗ ಮುಂದ್ ಬರೋದ್ ನಾವು? ಅವ ಹೇಳಿದ್ದು ಎಲ್ಲ ಕರೆಕ್ಟ್ ಐತಿ, ನಾನು ಸುಮ್ಮನೆ ಇಟ್ಕೊಂಡಿನಿ ನಿನ್ನ.
ಮತ್ ಎಣ್ಣೆ ಸುಮಾರು ಅದತ್ತಾರ ಹ್ಯಾಂಗ್ರಿ?
ಎಣ್ಣೆ ಸುಮಾರು ಅಂದ್ರ ಎಣ್ಣೆ ಪ್ಯಾಕೆಟೇ ಬಿಚ್ಚಿ ತೋರ್ಸುದ?
ಹರ್ ತೋರ್ಸವ್ರಿ ನಾವು.
ಎಷ್ಟ್ ರೂಪಾಯಿ? ಒಂದ್ನೂರ ಐವತ್ ರೂಪಾಯಿ ಅದ.
ಯಾಕೆ ಇರ್ಲಾಕ್ರಿ, ಖಾತ್ರಿ ಆಗ್ಬೇಕಲ್ರಿ ಅವ್ರಿಗೆ.
ನಾ ಎಲ್ಲಿ ಎರಡ್ ರೂಪಾಯಿ ತತ್ತಿ ಒಳ ತೋರ್ಸಾನ, ಇರ್ಲಿ ತಗೋ ಅಂತ ಹೇಳಿ ನಾ ಹೇಳೇನಿ. ಎಣ್ಣೆ ಪ್ಯಾಕೆಟ್ ಹೊಡಿದ ರೀ, ಬರ್ರಿ ಇಲ್ಲಿ.
ಮೈನಾ ಒಂದ್ ಹೊಡಿತಿದ್ರಿ ಅವ್ನ ನಿಂತಿದ್ದ ಎಷ್ಟೊತ್ತಾನ. ಕರ್ಸ್ರಿ ಅವ್ರಿಗೆ ಮಾಲಕರಿಗೆ.
ರೀ ಬರ್ರಿ ಇಲ್ಲಿ, ನೋಡ್ ಬರ್ರಿ ಇಲ್ಲಿ, ಇವ ಏನ್ ಮಾಡ್ಯಾನ
ಯಾಕ ಏನಾಯ್ತು?
ಇಲ್ಲಿ ನೋಡ್ರಿ ಇಲ್ಲಿ.
ಎಣ್ಣೆ ಪ್ಯಾಕೆಟ್ ಚೆಲ್ಲಿನಲ್ಲ.
ಹರದ್ ಒಗದ್ ಬಿಟ್ಟ.
ಏ ಜರ ಹುಚ್ಚುಳಿ ಮಗನ ನಿನಗ.
ಮತ್ ಗಿರಾಕಿ ಕೇಳಕತ್ತಾರ್ರಿ, ಚಲೋ ಅದಲ್ಲ ಇದು ಇಲ್ಲ ಅಂತ ಕೇಳ್ತಾರ್ರಿ.
ಅಲ್ಲ, ಆಗಳೇ ಒಂದ್ ತತ್ತಿ ಹೊಡೆದಿ ಗಪ್ಪೆ ಕೂತೇವು, ಈಗ ಎಣ್ಣೆ ಪ್ಯಾಕೆಟ್ ಹೊಡ್ದಾನ, ನಿನಗೂ ತಿಳಿಯಂಗಿಲ್ಲ.
ನಾ ಏನ್ ಹೊಡಿ ಅಂದಿನನ್ರಿ ಅವನಿಗೆ?
ಹಾ ಗಿರಾಕಿ ಖಾತ್ರಿ ಆಗ್ಬೇಕಿಲ್ರಿ.
ಇರ್ಲಿ ಹೇಳತ್ತಿದಲ್ಲ, ವೈಕೋ ಎಣ್ಣ ಅವ್ನ ಮುಂದ್ ಕೂತು.
ನೀವೆಲ್ಲ ಹೊಂಟ್ರಿ?
ಆಯ್ತು, ನೀವು ನೀವು ನೋಡ್ಕೋರಿ.
ಎಲ್ಲದಕ್ಕೂ ನಿನ್ ಪರವಾಗಿ ಮಾತಾಡ್ತಿದ್ನಲ್ಲ, ನನಗಿದು ಆಗ್ಬೇಕು. ನಿನ್ ಮುಂದ ನೀ ಕೆಲ್ಸಕ್ ಬರ್ಬೇಡ, ಹೋಗಿನ್ ಸೀದಾ.
ಹ್ಮ್ ಇರ್ಲಾಕ್ರಿ, ನಾ ಪಗಾರ ಕೊಟ್ಟು ಬಿಡ್ರಿ, ಹೋತೇವ್ ನಾವು.
ಏನು ಪಗಾರ ಇಲ್ಲ ಏನಿಲ್ಲ, ಅಟ್ ಲಾಸ್ ಆಗೈತ್ ನಮಗ. ನಡಿ.
ನಾಳೆಗ್ ಬರ್ತೀನಿ ಹೇಳ್ರಿ ಅವ್ರಿಗೆ, ನಾಳೆಗ್ ಬಂದ್ ಪಗಾರ ಇಸ್ಕೊಂಡ್ ಹೋತೀನ್ರಿ. ನಿಮ್ ಅಂಗಡಿನೂ ನನ್ಗ್ ರಗಡ ಆಗ್ಯಾದ್ರಿ, ಹೋತೀನ್ ನಾ.
ಯಾರ್ನು ಕೆಲ್ಸಕ್ಕೆ ಇಟ್ಕೋಬಾರ್ದಿನ್ನ, ಒಟ್ಟ ನಾವ ಮಾಡ್ಬೇಕ್ ನಮ್ ಕೆಲ್ಸ.